Back to school eye check campaign. Start the school year right with healthy vision for your kids. Free kids eye checkup plus fifteen percent off on kids frame. Only at Kaveri Opticians next to Flower Market, Malleshwaram.
Match ಬಗ್ಗೆ ಆರ್ ಸಿ ಬಿ ಬಗ್ಗೆ ನೋಡೋಣ. ಅದಕ್ಕಿಂತ ಮುಂಚೆ ಕ್ಷಮೆ ಕೇಳದ ಕಮಲ್ ವಿರುದ್ಧ ಕನ್ನಡಿಗರು ಕೆರಳ್ತಾ ಇದ್ದಾರೆ. ರಾಜ್ಯ ರಾಜ್ಯದಲ್ಲಿ ಇದೀಗ ಥಗ್ ಲೈಫ್ ಚಿತ್ರ ಬಿಡುಗಡೆಗೆ ವಿರೋಧ ಕೇಳಿ ಬರ್ತಾ ಇದೆ. ದಾವಣಗೆರೆಯಲ್ಲಿ ಚಿತ್ರ ಬಿಡುಗಡೆಗೆ ಸಿದ್ಧತೆ ನಡೆಸಿದ್ರು ಅಂತ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ರಾಜ್ಯದಲ್ಲಿ ಥಗ್ ಲೈಫ್ ಚಿತ್ರ ಬಿಡುಗಡೆಗೆ ವಿರೋಧ ಕೇಳಿ ಬರ್ತಾ ಇದ್ದು, ದಾವಣಗೆರೆಯಲ್ಲಿ ಸಿನಿಮಾ ರಿಲೀಸ್ಗೆ ತಯಾರಿಗಳನ್ನ ಮಾಡ್ಕೊಳ್ತಾ ಇದ್ರು ಅಂತ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ದಾವಣಗೆರೆಯ ಗೀತಾಂಜಲಿ ಥಿಯೇಟರ್ ಬಳಿ ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಇದೇ ಥಿಯೇಟರ್ಗೆ ನುಗ್ಗಿ ಕರವೇ ಕಾರ್ಯಕರ್ತರು ಪ್ರತಿಭಟನೆ ನಡೆಸಿದ್ದು, ಥಗ್ ಲೈಫ್ ಪೋಸ್ಟರ್ ಅನ್ನ ಹರಿದಾಕಿದ್ದಾರೆ ಕರವೇ ಕಾರ್ಯಕರ್ತರು. ಪ್ರದರ್ಶನ ವಿರೋಧಿಸಿ ಥಿಯೇಟರ್ ಬಳಿ ಪ್ರತಿಭಟನೆಯನ್ನ ಮಾಡ್ತಾ ಇದ್ದು, ಎಸ್ ಎಸ್ ಮಾಲ್ನಲ್ಲಿ ಸಿನಿಮಾ ಪ್ರದರ್ಶನಕ್ಕೆ ತಯಾರಿಗಳಾಗಿತ್ತು. ಆಕ್ರೋಶವನ್ನ ಸಿನಿಮಾ ಬ್ಯಾನರ್ನ ಅಥವಾ ಪೋಸ್ಟರ್ನ ಹರಿದಾಕೋದ್ರ ಮುಖಾಂತರ ವ್ಯಕ್ತಪಡಿಸ್ತಾ ಇದ್ದಾರೆ. ಕನ್ನಡಿಗರ ಕ್ಷಮೆ ಕೇಳದ ಕಮಲ್ ಸಿನಿಮಾ ರಿಲೀಸ್ ಮಾಡದಂತೆ ಎಚ್ಚರಿಕೆ. ಅಂಡ್ ಅವರು ಈಗ ಫಿಲಂ ಈ ಒಂದು ಒಂದು ಪತ್ರವನ್ನ, ಸುದೀರ್ಘ ಪತ್ರವನ್ನ ಫಿಲ್ಮ್ ಚೇಂಬರ್ಗೆ ಬರೆದಿದ್ದಾರೆ. ಬಟ್ ಸ್ಟಿಲ್ ಅದರಲ್ಲೂ ಕೂಡ ಕ್ಷಮೆ ಅಥವಾ ಸಾರಿ ಅನ್ನುವಂತಹ ಪದವನ್ನ ಬಳಸಿಲ್ಲ. ಅಂದ್ರೆ ಕ್ಷಮೆ ಕೇಳಿಲ್ಲ ಅಂತ ಅರ್ಥ. ಅವ್ರು ಅದನ್ನ ನಾನು ಹಂಗಲ್ಲ ಹಿಂಗೆ ಅಂತ ಹೇಳ್ಬೋದು, ಅದು ಯಾವುದು ಬೇಕಾಗಿಲ್ಲ. ರಾಜ್ಯದ ಜನರಿಗೆ ಬೇಕಾಗಿರೋದು ಸಾರಿ ಕೇಳಬೇಕು ಅಂತ. ಅದನ್ನ ಕೇಳಿಲ್ಲ. ಅದರ ನಡುವಲ್ಲೂ ಕೂಡ ತಯಾರಿಗಳನ್ನ ನಡೆಸ್ಕೊಳ್ತಾ ಇದ್ರು ಸಿನಿಮಾ ರಿಲೀಸ್ಗೆ ಅಂತ ಈ ರೀತಿಯಾಗಿ ಆಕ್ರೋಶವನ್ನ ಕರವೇ ಒಂದು ಕಾರ್ಯಕರ್ತರು ವ್ಯಕ್ತಪಡಿಸ್ತಾ ಇದ್ದಾರೆ. ಇದಿನ್ನೂ ಕೂಡ ಝಲಕ್ಕು. ಇನ್ನು ಸಿನಿಮಾ ರಿಲೀಸ್ ಆಗ್ಬಿಟ್ರೆ ಇನ್ಯಾವ ರೀತಿಯಾಗಿ ಆಗುತ್ತೆ ರಾಜ್ಯದಲ್ಲಿ ಆಕ್ರೋಶ, ಪ್ರತಿಭಟನೆಗಳು, ಕಿಚ್ಚು, ನೆಕ್ಸ್ಟ್ ಲೆವೆಲ್ ಅಂತ ಅಂದ್ಕೊಳ್ಳಿ. ಸೊ ಇದೆಲ್ಲದಕ್ಕಿಂತ ಮುಂಚೆ ಏನಾಗ್ಬೇಕು? ಸಿನಿಮಾ ರಿಲೀಸ್ ಆಗ್ಬೇಕಾ? ಶಾಂತಿಯುತವಾಗಿ ಸಿನಿಮಾ ರಿಲೀಸ್ ಆಗ್ಬೇಕಾ? ಬಂದು ಸಾರಿ ಕೇಳಬೇಕು ಅಂತ ಹೈಕೋರ್ಟ್ ಕೂಡ ತಪ್ರಾಕಿ ಅಥವಾ ಸರಿಯಾಗಿ ಕ್ಲಾಸ್ ತಗೊಂಡಿದೆ ಕಮಲ್ ಹಾಸನ್ಗೆ. ನೀವೇನ್ ಭಾಷಾ ತಜ್ಞರೇನ್ರಿ ಬಾಯಿಗೆ ಬಂದಂಗೆ ಹೇಳಿಕೆ ಕೊಡಕ್ಕೆ, ಭಾಷೆ ಬಗ್ಗೆ ಮಾತನಾಡಕ್ಕೆ? ಸಾರಿ ಕೇಳಿ, ಇಲ್ಲ ಅಂದ್ರೆ ನಿಮ್ ಸಿನಿಮಾ ಯಾಕೆ ಆ ನಾಡಲ್ಲಿ? ನೀವು ಯಾವ ಭಾಷೆಗೆ ಬೆಲೆ ಕೊಡಲ್ಲ, ಭಾಷೆಯನ್ನ ಬಾಯಿಗೆ ಬಂದಂಗೆ ಮಾತಾಡ್ತೀರಿ ಭಾಷೆ ಬಗ್ಗೆ, ಆ ಭಾಷೆಯಲ್ಲಿ ಅಥವಾ ಆ ಭಾಷೆಯ ನೆಲದಲ್ಲಿ ನಿಮ್ಮ ಸಿನಿಮಾ ರಿಲೀಸ್ ಯಾಕೆ ಆಗಬೇಕು ಅಂತ ಹೈಕೋರ್ಟ್ ಕೂಡ ಕ್ಲಾಸ್ ತಗೊಂಡಿದೆ. ಇದರ ನಡುವಲ್ಲೇ ಪ್ರದರ್ಶನವನ್ನ ವಿರೋಧಿಸಿ ಥಿಯೇಟರ್ ಬಳಿ ಇದೀಗ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಇದೆಲ್ಲವೂ ಕೂಡ ಝಲಕ್. ನೀವು ನಿಮ್ ಸಿನಿಮಾದಲ್ಲಿ ಟ್ರೇಲರ್ ಬಿಟ್ಟಿದೀವಿ ಅಷ್ಟೇ, ಸಿನಿಮಾ ಇನ್ನೂ ಸಖತ್ತಾಗಿರುತ್ತೆ ಅಂತಿರಲ್ಲ, ಹಂಗೆ ನಿಮ್ ಸಿನಿಮಾ ಭಾಷೆಯಲ್ಲೇ ಉತ್ತರ ಕೊಡ್ಬೇಕು ಅಂದ್ರೆ ಇದೆಲ್ಲವೂ ಕೂಡ ನೀವೇನ್ ನೋಡ್ತಾ ಇದ್ದೀರಿ, ಇದು ಝಲಕ್ ಅಷ್ಟೇ, ಟ್ರೇಲರ್ ನೋಡ್ತಾ ಇದ್ದೀರಾ. ಅಭಿ ಪಿಕ್ಚರ್ ಬಾಕಿ ಹೇ ಅನ್ನೋ ರೀತಿಯಲ್ಲಿ ನಿಮ್ಮ ಥಗ್ ಲೈಫ್ ಸಿನಿಮಾ ರಿಲೀಸ್ ಆಗುತ್ತಲ್ಲ, ಅವತ್ತು ತೋರಿಸ್ತಾರೆ ಜನ. ಒಂದು ಸಿನಿಮಾ ರಿಲೀಸ್ ಆಗ್ಲೇಬಾರ್ದು, ಆದ್ರೂ ಕೂಡ ಜನ ನೋಡಲ್ಲ. ಏನ್ ಮಾಡ್ತೀರಿ ಅವಾಗ? ಏನ್ ಮಾಡ್ತೀರಿ ಅವಾಗ?
ಜನರ ಕೋಪವನ್ನ ಅಥವಾ ಸಿಟ್ಟನ್ನ ನೆತ್ತಿಗೇರ್ಸೋದು ಅಂತಾರಲ್ಲ, ಪಿತ್ತ ನೆತ್ತಿಗೇರ್ಸೋದು ಅಂತ, ಅದನ್ನ ಮಾಡ್ತಾ ಇದ್ದೀರಿ ರಾಜ್ಯದ ಜನರಿಗೆ. kamal haasan ಮಾಡ್ತಾ ಇದ್ದಾರೆ. ಕೋಟ್ಯಾಂತರ ಕನ್ನಡ ಅಭಿಮಾನಿಗಳೆಲ್ಲರೂ ಕೇಳ್ತಾ ಇರೋದು ಮೊದಲು ಸಾರಿ ಕೇಳ್ಬೇಕು ಅವರು ಅಂತ. ಕ್ಷಮೆ ಆಯ್ತು, ಈಗ ಕ್ಷಮೆ ಕೇಳಬೇಕು. ಹಾಗೆಲ್ಲ ಮಾತಾಡಿದ್ದು ನಾನು ಏನೋ ಮಾತಾಡೋಕೆ ಹೋಗಿ ಈ ರೀತಿಯಾಗಿ ತಪ್ಪಾಗ್ಬಿಡ್ತು, ಕ್ಷಮಿಸಿ ನಾವು ಅಂದ್ಬಿಟ್ರೆ ಜಸ್ಟ್ ಒಂದು ನಾಲ್ಕರಿಂದ ಐದು ಸೆಕೆಂಡ್ ವಿಡಿಯೋ ಅಥವಾ ಒಂದು ಪತ್ರ ಅಥವಾ ಒಂದು ಟ್ವೀಟು ಏನೋ ಒಂದು ಏನೋ ಒಂದು ಮಾಡಿ ಹಾಕಿದ್ರು ಕೂಡ ಅದರಲ್ಲಿ ಸಾರಿ ಅನ್ನೋ ಪದ ಅಥವಾ ಕ್ಷಮೆ ಅನ್ನುವಂತಹ, ಕನ್ನಡದಲ್ಲೇ ಕ್ಷಮೆ ಅನ್ನುವಂತಹ ಪದ ಇದ್ರೆ ಇನ್ನೂ ಒಳ್ಳೇದೆ. ಮುಗ್ದೇ ಹೋಯ್ತು ಎಲ್ಲದು. ಎಲ್ಲಿ ಸಾರಿ ಕೇಳಿಬಿಟ್ರೆ ಕೆಳಗಾಗ್ಬಿಡ್ತೀನೋ ಚಿಕ್ಕವನಾಗ್ಬಿಡ್ತೀನೋ ಅನ್ನುವ ಅಹಂ ಇದ್ರೆ ಅಹಂ ನಿಮ್ಮೂರಲ್ಲಿ, ನಿಮ್ಮ ಮನೆಯಲ್ಲಿ, ನಿಮ್ಮ ಭಾಷೆಯಲ್ಲಿ ಇಟ್ಕೊಳ್ಳಿ ಅಂತ ಜನವೂ ಕೂಡ ಸರಿಯಾಗಿ ಉತ್ತರವನ್ನ ಕೊಡ್ತಾರೆ. ನೋಡ್ತಾ ಇರಿ, ನೀವು ಮಾಡಿದ ತಪ್ಪಿಗೆ ನಿಮ್ಮನ್ನು ನಂಬಿ ದುಡ್ಡು ಹಾಕ್ದವರು ಮಣ್ಣು ತಿನ್ಬೇಕು ಅಷ್ಟೇ, ನಾವೇನ್ ಮಾಡೋಕ್ಕಾಗುತ್ತೆ? ನಿಮ್ಮನ್ನು ನಂಬ್ಕೊಂಡು ಏನೋ ಬ್ಲಾಕ್ ಬಸ್ಟರ್ ಮೂವಿ ಆಗುತ್ತೆ thug life ಅಂತ ಸಿನಿಮಾ ಮಾಡಿದ್ರಲ್ಲ ನಿರ್ಮಾಪಕರು, ಅವ್ರು ಮಣ್ಣು ತಿನ್ಬೇಕಷ್ಟೇ ನಿಮ್ಮ ಈ ಅಹಂ ಅಥವಾ ದಿಮಾಕಿನಿಂದ ಅಥವಾ ಆಟಿಟ್ಯೂಡಿಂದ. ಮೋರ್ ಡೀಟೇಲ್ಸ್ ನನ್ನ ಕಲೀಗ ಮಲ್ಲಿಕಾರ್ಜುನ್ ನೀಡ್ತಾರೆ. ಮಲ್ಲಿಕಾರ್ಜುನ್, ದಾವಣಗೆರೆಯಲ್ಲಿ ಈ ಸಿನಿಮಾಕ್ಕೆ ಸಂಬಂಧಪಟ್ಟಂತೆ ಆಕ್ರೋಶ, ಪ್ರತಿಭಟನೆಗಳು ಹೇಗೆ ವ್ಯಕ್ತವಾಗ್ತಾ ಇದೆ?
ವಿಜಯ್, ಏನಂತಂದ್ರೆ kamal haasan ಅವರ ಕನ್ನಡದ ಬಗ್ಗೆ ಒಂದು ಅವಹೇಳನಕಾರಿ ಒಂದು ಹೇಳಿಕೆ ನೀಡಿರುವಂತ ವಿಚಾರಕ್ಕೆ ಸಂಬಂಧಪಟ್ಟಂತೆ ದಾವಣಗೆರೆಯಲ್ಲಿ ಕೂಡ ಒಂದು ದೊಡ್ಡ ಒಂದು ಆಕ್ರೋಶ ಕೂಡ ವ್ಯಕ್ತವಾಗ್ತಾ ಇದೆ. ಯಾಕಂದ್ರೆ kamal haasan ಅವರು ಕನ್ನಡ ಭಾಷೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕನ್ನಡಿಗರಿಗೆ ಕನ್ನಡದ ಮನಸ್ಸಿಗೆ ನೋವು ಉಂಟು ಮಾಡುವಂತ ಒಂದು ಕೆಲಸವನ್ನ ಮಾಡ್ತಾ ಇದ್ರು. ಅದರ ಜೊತೆಗೆ ಕನ್ನಡಿಗರ ಭಾವನೆಗೆ ಧಕ್ಕೆ ತರುವಂತ ಒಂದು ಕೆಲಸವನ್ನ ಮಾಡ್ತಾ ಇದ್ರು. ಸೊ ಆ ಒಂದು ಹಿನ್ನೆಲೆಯಲ್ಲಿ ದಾವಣಗೆರೆಯಲ್ಲಿ ಕರವೇ ಏನಿದ್ದಾರೆ, ಕರವೇ ರಕ್ಷಣಾ ವೇದಿಕೆ ಇರ್ತಕ್ಕಂತಹ ರಾಮೇಗೌಡರು ಅವರು ಒಂದು ಪ್ರತಿಭಟನೆಯನ್ನ ಮಾಡೋದ್ರ ಮುಖಾಂತರವಾಗಿ ಮತ್ತೆ ಗೀತಾಂಜಲಿ ಟಾಕೀಸ್ ಅಲ್ಲಿ ಇರ್ತಕ್ಕಂತಹ kamal haasan ಮತ್ತೆ ತಮಿಳು ಸಿನಿಮಾದ ಏನು ಹೀರೋಗಳ ಒಂದು ಪೋಸ್ಟರ್ ನ ಕಿತ್ತಾಕುವಂತ ಕೆಲಸವನ್ನ ಮಾಡ್ತಕ್ಕಂಥದ್ದು, ಮತ್ತೆ ಅಲ್ಲಿರ್ತಕ್ಕಂಥ ಗ್ಲಾಸ್ಗಳನ್ನು ಕೂಡ ಹೊಡೆದಾಕುವಂತ ಒಂದು ಕೆಲಸವನ್ನ ಮಾಡ್ತಾರೆ. ಯಾಕಂತಂದ್ರೆ ಕನ್ನಡಿಗರ ಭಾವನೆಗಳಿಗೆ ಧಕ್ಕೆ ತರುವಂತ ಕೆಲಸವನ್ನ ಏನು kamal haasan ಅವರು ಮಾಡ್ತಕ್ಕಂಥದ್ದು. ಈ ಸಂಬಂಧಪಟ್ಟಂತೆ ಕ್ಷಮೆ ಕೇಳುವಂತ ಒಂದು ವಿಚಾರವನ್ನ ಮಾಡಬೇಕಾಯ್ತು. ಆದ್ರೆ ಯಾವುದೇ ರೀತಿಯಾದ ಒಂದು ಕ್ಷಮೆ ಕೇಳದೆ ತಮ್ಮ ಉದ್ದಟತನದ ವರ್ತನೆಯನ್ನು ಕೂಡ ಏನು ತೋರ್ತಾ ಇದ್ದಾರೆ. ಸೊ ಆ ಒಂದು ಹಿನ್ನೆಲೆಯಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆಯ ರಾಮೇಗೌಡರ ಬಣ ಏನಿದೆ ಅದು ಬಂದ್ಬಿಟ್ಟು ಒಂದು ಗೀತಾಂಜಲಿ ಥಿಯೇಟರ್ ಮತ್ತೆ ಎಸ್ ಎಸ್ ಮಾಲ್ ಕೂಡ ಒಂದು ಮುತ್ತಿ ಹಾಕಿ ಅಲ್ಲಿರ್ತಕ್ಕಂತಹ ತಮಿಳು ಸಿನಿಮಾಗಳ ಪೋಸ್ಟರ್ ಗಳನ್ನ ಕಿತ್ತಾಕುವಂತ ಒಂದು ಕೆಲಸವನ್ನ ಮಾಡ್ತಾ ಇದ್ದಾರೆ. ಒಟ್ಟಾರೆಯಾಗಿ ಏನು ಗೀತಾಂಜಲಿ ಮತ್ತೆ ಇಡೀ ದಾವಣಗೆರೆಯಲ್ಲಿ ಯಾವುದೇ ರೀತಿಯಾದಂತಹ ತಮಿಳು ಸಿನಿಮಾಗಳು ಮತ್ತೆ ಪರಭಾಷೆ ಸಿನಿಮಾಗಳು ಕೂಡ ಬಿಡುಗಡೆ ಆಗ್ಬಾರ್ದು. ಯಾಕಂತಂದ್ರೆ ಈ ಹಿಂದೆ ಕೂಡ ಹಿಂದಿ ಭಾಷಿಕರು ಏನಿದ್ದಾರೆ ಕನ್ನಡಿಗರ ಮೇಲೆ ಒಂದು ಹಲ್ಲೆಯನ್ನ ಮಾಡ್ತಕ್ಕಂಥದ್ದು, ಕನ್ನಡದ ಬಗ್ಗೆ ತೀರಾ ಒಂದು ಕೀಳು ಮಟ್ಟದ ಒಂದು ಮಾತಾಡ್ತಕ್ಕಂಥ ಒಂದು ಕೆಲಸವನ್ನ ಮಾಡ್ತಾ ಇದ್ರು. ಸೊ ಆ ಒಂದು ಹಿನ್ನೆಲೆಯಲ್ಲಿ ಯಾವುದೇ ರೀತಿಯಾದಂತಹ ಹಿಂದಿ ಸಿನಿಮಾಗಳು ಅಥವಾ ತೆಲುಗು, ತಮಿಳು ಈ ತರ ಯಾವುದೇ ಸಿನಿಮಾಗಳು ಕೂಡ ಬಿಡುಗಡೆ ಆಗ್ಬಾರ್ದು ಅನ್ನೋ ಒಂದು ಆಕ್ರೋಶವನ್ನು ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ ವಿದ್ಯಾ.
ಮಲ್ಲಿಕಾರ್ಜುನ್, ಈಗ ಬೆಂಗಳೂರಿನಲ್ಲೆಲ್ಲ ಏನ್ ಮಾಡಿದ್ರು ಕನ್ನಡ ಪರ ಸಂಘಟನೆಯ ಕಾರ್ಯಕರ್ತರು ಅಂದ್ರೆ, ಎಲ್ಲೆಲ್ಲಿ ಸಿನಿಮಾ ರಿಲೀಸ್ ಆಗುತ್ತೋ ಆ ಥಿಯೇಟರ್ಗಳಿಗೆ ಹೋಗಿ ಒಂದು ಮನವಿ ಪತ್ರವನ್ನ ಕೊಟ್ಟು ಮನವಿ ಮಾಡ್ಕೊ ಬಂದ್ರು, ದಯವಿಟ್ಟು ಯಾವುದೇ ಕಾರಣಕ್ಕೂ ಸಿನಿಮಾ ರಿಲೀಸ್ ಮಾಡಬೇಡಿ ಅಂತ. ಹಂಗ್ ದಾವಣಗೆರೆಯಲ್ಲಿ ಯಾವ ಥಿಯೇಟರ್ಗೂ ಹೋಗಿರ್ಲಿಲ್ವಾ, ಮನವಿ ಮಾಡಿರ್ಲಿಲ್ವಾ?
ಆ, ಹೌದು ವಿದ್ಯಾ, ಏನಂತಂದ್ರೆ ರಾಮೇಗೌಡರ ಬಣ ಇದೆ, ಅದಕ್ಕೆ ಸಂಬಂಧಪಟ್ಟಂತೆ ಇತರ ಕನ್ನಡ ಪರ ಸಂಘಟನೆಗಳು ಕೂಡ ಗೀತಾಂಜಲಿ ಟಾಕೀಸ್ಗೆ ಈ ಒಂದು ಮನೆ ಮನವಿಯನ್ನು ಕೂಡ ಒಂದು ಸಲ್ಲಿಸತಕ್ಕಂಥ, ಅಂದ್ರೆ ಈ ಈ ತರ ಒಂದು ಕನ್ನಡದ ಬಗ್ಗೆ ಅವಹೇಳನಕಾರಿಯಾಗಿ ಒಂದು ಹೇಳಿಕೆಯನ್ನ ನೀಡಿದ್ದಾರೆ. ಸೊ ಈ ಸಂಬಂಧಪಟ್ಟಂತೆ ದಾವಣಗೆರೆಯಲ್ಲಿ ಯಾವುದೇ ರೀತಿಯಾದಂತಹ kamal haasan ಅವರ ಸಿನಿಮಾವನ್ನ ಬಿಡುಗಡೆ ಮಾಡಬಾರ್ದು, ಈ ಈ ಈ ರೀತಿಯಾಗಿ ಏನಾದ್ರೂ ಬಿಡುಗಡೆ ಮಾಡಿದ್ಯಾ ಆದಲ್ಲಿ ಇದ್ರ ವಿರುದ್ಧವಾಗಿ ಒಂದು ಉಗ್ರವಾದಂತಹ ಒಂದು ಹೋರಾಟವನ್ನ ಮಾಡ್ತೀವಿ ಅನ್ನುವಂತ ಒಂದು ಕೂಡ ಒಂದು ಸೂಚನೆ ಕೂಡ ನೀಡಿದ್ರು. ಆದ್ರೆ ಇವು ಎಲ್ಲವನ್ನು ಕೂಡ ಲೆಕ್ಕಿಸದೆ ಇವರು ಪುನಃ ಮತ್ತು ಈ kamal haasan ಅವರ thug life ಸಿನಿಮಾದ ಒಂದು ಪೋಸ್ಟರ್ಗಳು ಹಾಕತಕ್ಕಂಥದ್ದು ಮತ್ತೆ ಸಿನಿಮಾ ಬಿಡುಗಡೆಗೆ ಎಲ್ಲಾ ರೀತಿಯ ಒಂದು ಸಿದ್ಧ- ಸಿದ್ಧತೆಯನ್ನು ಕೂಡ ಮಾಡ್ಕೊಳ್ತಾ ಇದ್ರು. ಸೊ ಆ ಒಂದು ಹಿನ್ನೆಲೆಯಲ್ಲಿ ಇವರು ಏನು ಈ ಕನ್ನಡಿಗರ ಒಂದು ಹೇಳಿಕೆಯನ್ನ, ಅಂದ್ರೆ ಕನ್ನಡದ ಬಗ್ಗೆ ತುಚ್ಛವಾಗಿ ಮಾತಾಡ್ತಕ್ಕಂತಹ ಏನು kamal haasan ವಿ- ವಿರುದ್ಧವಾಗಿ ಕೂಡ ನಾವು ಹೋರಾಟ ಮಾಡಿದ್ರು. ಇವರು ಯಾವುದೇ ರೀತಿಯಾದಂತಹ ಸಪೋರ್ಟ್ ಮಾಡ್ತಲ್ಲ ಅನ್ನೋ ಒಂದು ಕಾರಣಕ್ಕೋಸ್ಕರ ಇವರು ಇಂದು ಆ, ಏನು ಗೀತಾಂಜಲಿ ಮತ್ತೆ ಎಸ್ ಎಸ್ ಮಾಲ್ಗೆ ನುಗ್ಗಿ ಒಂದು ಪ್ರತಿಭಟನೆ ಮಾಡಿ ಅಲ್ಲಿರ್ತಕ್ಕಂಥ ಒಂದು ಪೋಸ್ಟರ್ ಕೂಡ ಹರಿದಾಕುವಂತ ಒಂದು ಕೆಲಸವನ್ನ ಮಾಡ್ತಿದ್ದಾರೆ ಈಗ.
ಓಕೆ, ಧನ್ಯವಾದ ಮಲ್ಲಿಕಾರ್ಜುನ್ ಡೀಟೇಲ್ಸ್ಗೆ.